ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ KARTET pass ಆಗಲು ತಯಾರಿ ಸಲಹೆಗಳು ಇಲ್ಲಿವೆ. 1. ಪರೀಕ್ಷೆಯ ಮಾದರಿ ಮತ್ತು ಪೇಪರ್ ಪ್ಯಾಟರ್ನ್ ತಿಳಿದುಕೊಳ್ಳಿ. KARTET ಎರಡು ಪೇಪರ್ಗಳಾಗಿ ನಡೆಸಲಾಗುತ್ತದೆ. ಪೇಪರ್ 1, 1ರಿಂದ 5ನೇ ತರಗತಿಯ ಶಿಕ್ಷಕರಿಗೆ. ಪೇಪರ್ 2, 6ರಿಂದ 8ನೇ ತರಗತಿಯ ಶಿಕ್ಷಕರಿಗೆ. ಪ್ರತಿ ಪೇಪರ್ನಲ್ಲಿ 150 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ, ಯಾವುದೇ ಋಣಾತ್ಮಕ ಅಂಕಗಳಿಲ್ಲ. ಕನಿಷ್ಠ ಅರ್ಹತೆ: ಸಾಮಾನ್ಯ ವರ್ಗದವರಿಗೆ 60%, 90/150. SC, ST, OBC, PWD ಅಭ್ಯರ್ಥಿಗಳಿಗೆ 55%, 82/150. 2. ಪರೀಕ್ಷೆಯ ಸಿಲಾಬಸ್ ಮತ್ತು ವಿಷಯಗಳ ಅರಿವು. ಪೇಪರ್ 1 ವಿಷಯಗಳು: ಮಕ್ಕಳ ಅಭಿವೃದ್ಧಿ ಮತ್ತು ಪೆಡಗಾಗಜಿ 30 ಅಂಕ. ಕನ್ನಡ, ಇಂಗ್ಲಿಷ್, ಹಿಂದಿ, ತಮಿಳು, ಉರ್ದು ಭಾಷಾ ಸಾಮರ್ಥ್ಯ 30 ಅಂಕ. ಇಂಗ್ಲಿಷ್ ಅಥವಾ ಕನ್ನಡ ಲ್ಯಾಂಗ್ವೇಜ್ 2 30 ಅಂಕ. ಗಣಿತ 30 ಅಂಕ. ಪರಿಸರ ಅಧ್ಯಯನ 30 ಅಂಕ. ಪೇಪರ್ 2 ವಿಷಯಗಳು: ಮಕ್ಕಳ ಅಭಿವೃದ್ಧಿ ಮತ್ತು ಪೆಡಗಾಗಜಿ 30 ಅಂಕ. ಭಾಷೆ 1 ಕನ್ನಡ, ಇಂಗ್ಲಿಷ್, ಹಿಂದಿ, ಉರ್ದು, ತಮಿಳು 30 ಅಂಕ. ಭಾಷೆ 2 ಇಂಗ್ಲಿಷ್, ಕನ್ನಡ 30 ಅಂಕ. ಗಣಿತ ಮತ್ತು ವಿಷಯಗಳು 30 ಅಂಕ. ಸಮಾಜ ವಿಷಯಗಳು 60 ಅಂಕ. 3. ಪ್ರಿಪರೇಷನ್ ಪ್ಲಾನ್, ತಯಾರಿಯ ವಿಧಾನ. ಪ್ರತಿದಿನ ಕನಿಷ್ಠ 4ರಿಂದ 5 ಗಂಟೆಗಳ ತಯಾರಿ ಮಾಡಿಕೊಳ್ಳಿ. ಮಕ್ಕಳ ಮನೋವಿಜ್ಞಾನ ಮತ್ತು ಪೆಡಗಾಗಜಿ ವಿಷಯದ ಮೇಲೆ ಹೆಚ್ಚಿನ ಗಮನ ನೀಡಿ. ಎನ್ಸಿಇಆರ್ಟಿ, ಎಸ್ಸಿಇಆರ್ಟಿ ಪಠ್ಯಪುಸ್ತಕಗಳನ್ನು ಅಧ್ಯಯನ ಮಾಡಿ, ವಿಶೇಷವಾಗಿ ಗಣಿತ ಮತ್ತು ವಿಜ್ಞಾನಕ್ಕೆ. ಹಳೆಯ ಪ್ರಶ್ನೆಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿ. ಮಾದರಿ ಪರೀಕ್ಷೆ, ಮಾಕ್ ಟೆಸ್ಟ್ ಮತ್ತು ಆನ್ಲೈನ್ ಕ್ವಿಜ್ ಮೂಲಕ ನಿಮ್ಮ ಸಾಮರ್ಥ್ಯ ಪರೀಕ್ಷಿಸಿ. ಕನ್ನಡ ಮತ್ತು ಇಂಗ್ಲಿಷ್ ವ್ಯಾಕರಣದ ಮೇಲೆ ಗಮನ ಕೊಡಿ. 4. ಶ್ರೇಷ್ಠ ಪಠ್ಯಪುಸ್ತಕಗಳು ಮತ್ತು ಉಲ್ಲೇಖಗಳು. ಎನ್ಸಿಇಆರ್ಟಿ, ಎಸ್ಸಿಇಆರ್ಟಿ ಪಠ್ಯಪುಸ್ತಕಗಳು 1ರಿಂದ 8ನೇ ತರಗತಿ. ಈ ಪಠ್ಯಪುಸ್ತಕಗಳು ಮೂಲಭೂತ ಪರಿಕಲ್ಪನೆಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಪರೀಕ್ಷೆಯ ಪಠ್ಯಕ್ರಮವನ್ನು ಒಳಗೊಳ್ಳಲು ಅತ್ಯಗತ್ಯ. ಮಕ್ಕಳ ಅಭಿವೃದ್ಧಿ ಮತ್ತು ಶಿಕ್ಷಣಶಾಸ್ತ್ರ, ಅರಿಹಂತ್ ಪ್ರಕಾಶನ. ಈ ಪುಸ್ತಕವು ಮಕ್ಕಳ ಮನೋವಿಜ್ಞಾನ ಮತ್ತು ಶಿಕ್ಷಣಶಾಸ್ತ್ರದ ಪರಿಕಲ್ಪನೆಗಳನ್ನು ಸಮಗ್ರವಾಗಿ ಒಳಗೊಂಡಿದೆ. ಲ್ಯೂಸೆಂಟ್ಸ್ ಸಾಮಾನ್ಯ ವಿಜ್ಞಾನ, ಪೇಪರ್ 2ಗೆ ಉಪಯುಕ್ತ. ವಿಜ್ಞಾನ ವಿಭಾಗಕ್ಕೆ ತಯಾರಾಗಲು ಇದು ಉಪಯುಕ್ತವಾಗಿದೆ. ಮಾದರಿ ಪ್ರಶ್ನೆ ಪತ್ರಿಕೆಗಳು, ಸ್ಪರ್ಧಾತ್ಮಕ ಪುಸ್ತಕಗಳು, ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪರೀಕ್ಷೆಗಳು ಪರೀಕ್ಷೆಯ ಮಾದರಿ ಮತ್ತು ಪ್ರಶ್ನೆಗಳ ಸ್ವರೂಪವನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. 5. ಸಮಯ ನಿರ್ವಹಣೆ ಮತ್ತು ಪರೀಕ್ಷಾ ತಂತ್ರಗಳು. ಪ್ರತಿ ವಿಷಯಕ್ಕೆ ನಿರ್ದಿಷ್ಟ ಸಮಯವನ್ನು ನಿಗದಿಪಡಿಸಿ. ಪ್ರಶ್ನೆಗಳನ್ನು ಓದಿದ ತಕ್ಷಣ ಉತ್ತರಿಸಲು ಪ್ರಯತ್ನಿಸಿ, ಆದರೆ ಲೆಕ್ಕಾಚಾರಗಳಲ್ಲಿ ಹೆಚ್ಚು ಸಮಯ ವ್ಯರ್ಥ ಮಾಡಬೇಡಿ. ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಲು ಪ್ರಯತ್ನಿಸಿ. ಋಣಾತ್ಮಕ ಅಂಕಗಳಿಲ್ಲ. ಶಿಕ್ಷಣಶಾಸ್ತ್ರ ಪೆಡಗೋಗಿ ವಿಭಾಗದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ಪ್ರಯತ್ನಿಸಿ. 6. ಆನ್ಲೈನ್ ಸಂಪನ್ಮೂಲಗಳ ಬಳಕೆ. ಯೂಟ್ಯೂಬ್ ತರಗತಿಗಳು, KARTET ತರಬೇತಿ ತರಗತಿಗಳು, ಗ್ರೇಡ್ ಅಪ್, ಅನ್ ಅಕಾಡೆಮಿ, ಬೈಜೂಸ್ ಮುಂತಾದ ಅಪ್ಲಿಕೇಶನ್ಗಳಲ್ಲಿ TET ತರಬೇತಿ. ಆನ್ಲೈನ್ ಅಭ್ಯಾಸ ಪರೀಕ್ಷೆಗಳನ್ನು ಹೆಚ್ಚಾಗಿ ಮಾಡುವ ಅಭ್ಯಾಸ.
7. ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿ ಸಲಹೆಗಳು. ದಿನದ ಮೊದಲ ಭಾಗದಲ್ಲಿ ಹೊಸ ವಿಷಯಗಳನ್ನು ಕಲಿಯುವುದು ಉತ್ತಮ. ಸಂಜೆಯ ವೇಳೆಗೆ ಹಿಂದಿನ ಅಭ್ಯಾಸವನ್ನು ಮರುಪರಿಶೀಲಿಸುವುದು. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುವ ಸ್ನೇಹಿತರು ಅಥವಾ ತರಬೇತಿ ಕೇಂದ್ರಗಳ ಸಹಾಯ ಪಡೆಯುವುದು. ದಣಿವನ್ನು ತಪ್ಪಿಸಲು ಮಧ್ಯದಲ್ಲಿ 5ರಿಂದ 10 ನಿಮಿಷಗಳ ವಿರಾಮ ತೆಗೆದುಕೊಳ್ಳುವುದು. ಸಾರಾಂಶ: ಸಮಯಕ್ಕೆ ಸರಿಯಾದ ತಯಾರಿ ಯೋಜನೆಯನ್ನು ಮಾಡಿ. ಮೂಲಭೂತ ಪಠ್ಯಪುಸ್ತಕಗಳಿಂದ ಅಧ್ಯಯನ ಮಾಡಿ. ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪರೀಕ್ಷೆಗಳನ್ನು ಅಭ್ಯಾಸ ಮಾಡಿ. ಶಿಕ್ಷಣಶಾಸ್ತ್ರ, ಪೆಡಾಗೋಗಿ ಮತ್ತು ಭಾಷೆಗಳ ತಯಾರಿಗೆ ವಿಶೇಷ ಗಮನ ಕೊಡಿ. ನಿಮ್ಮ ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಳಿ. ನಿರಂತರ ಅಭ್ಯಾಸದಿಂದ ಯಶಸ್ಸು ಸಾಧ್ಯ. ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆಯ ಅಧಿಕೃತ ವೆಬ್ಸೈಟ್ಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಪರೀಕ್ಷೆಗೆ ಸಂಬಂಧಿಸಿದ ಎಲ್ಲ ಮಾಹಿತಿಯನ್ನು ಸರಿಯಾಗಿ ತಿಳಿದುಕೊಳ್ಳಿ. ಈ ಸಲಹೆಗಳು KARTET ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡುತ್ತವೆ ಎಂದು ಭಾವಿಸುತ್ತೇವೆ.